ಭೀಷ್ಮಾಚಾರ್ಯರು ತಿಳಿಸ್ತಾರೆ ಯುಧಿಷ್ಠಿರನಿಗೆ, ದೇವರ ಧ್ಯಾನ ಮಾಡು, ನಿನಗೆ ಒಳ್ಳೆ ಪದವಿ ಸಿಗತ್ತೆ. ದೇವರನ್ನು ಹೇಗೆ ಧ್ಯಾನಿಸ್ಬೇಕು? ಯೋಗಿಗಳೆಲ್ಲ ಮುಂಚೆ ಹೇಗೆ ಧ್ಯಾನ ಮಾಡ್ತಾ ಇದ್ರು ಅಂದ್ರೆ, ಸದಾ ಆನಂದಂ, ಯಾವಾಗ್ಲೂ ಆನಂದ ಪರಮಾತ್ಮ, ಅವನಿಗೆ ದುಃಖ ಅಂತ ಇಲ್ವೇ ಇಲ್ಲ, ದೇವರಿಗೆ ದುಃಖ ಇಲ್ಲ, ಯಾವಾಗಲೂ ದೇವರು ಆನಂದ ಮೂರ್ತಿ, ಆನಂದ ಭರಿತನಾಗಿರ್ತಾನೆ. ಹೀಗೆ ಧ್ಯಾನ ಮಾಡು. ಇದು ಹರಿವಂಶ ಹೇಳಿದ ಮೊದಲನೇ ಪ್ರಮುಖವಾದ ವಿಷಯ. ದೇವರ ಬಗ್ಗೆ ಪರಿಚಯ ಮಾಡ್ತಾ ವಿಶ್ವರೂಪಿ, ಸಕಲ ಜಗತ್ತನ್ನ ವ್ಯಾಪಿಸಿಕೊಂಡಿರುವವನು, ಹಾಗೆ ನಾಶ ಇಲ್ಲ ಅವನಿಗೆ. ಹೀಗೆ ಒಂದೊಂದೊಂದೊಂದೇ ದೇವರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಇದು ಮೊದಲನೇದು. ಇನ್ನು ದೇವರ ಬಗ್ಗೆ ಏನ್ ತಿಳ್ಕೊಳ್ಬೇಕು? ಮತ್ತೊಂದು, ಅವನು ಪೀತಾಂಬರ ಉಟ್ಕೊಂಡಿದ್ದಾನೆ, ಸಮಸ್ತ ಜಗತ್ತನ್ನ ಧಾರಣೆ ಮಾಡ್ತಾನೆ, ವನಮಾಲೆ ಹಾಕೊಂಡಿದ್ದಾನೆ, ಅವನ ಪದವಿ ನಿನಗೆ ಸಿಗತ್ತೆ, ಇದನ್ನು ಧ್ಯಾನ ಮಾಡು. ಅವನಿಗೆ ತಂದೆ ತಾಯಿ ಇಲ್ಲ, ಹುಟ್ಟು ಸಾವು ಇಲ್ಲವೇ ಇಲ್ಲ, ಇಡೀ ಜಗತ್ತಿಗೆ ಒಡೆಯ, ಅದಕ್ಕೋಸ್ಕರನೇ ಯಾರಿಗೆ ಹುಟ್ಟು ಸಾವೇ ಇಲ್ವಾ ಅವನು ಎಲ್ಲರನ್ನೂ ಗೆದ್ದಿದ್ದಾನೆ ಅಂತ ಅರ್ಥ. ಹುಟ್ಟು